ನಮಸ್ಕಾರ ರೈತ ಬಂದವರೇ, ನನ್ನ ಹೆಸರು ಚಂದ್ರಪ್ಪ ಅಂತ. Indo American Biotech ಕಂಪನಿಯಿಂದ ಇವತ್ತು ತಮ್ಮ ಎಲ್ಲ ರೈತ ಬಾಂಧವರಿಗೆ ವಿಶೇಷ ವ್ಯಕ್ತಿಯನ್ನು ಪರಿಚಯ ಮಾಡೋಣ ಅಂತ ಬಂದಿದ್ದೀನಿ. ಈಗಿನ ವಿದ್ಯಮಾನಗಳಲ್ಲಿ ರೈತರು ಅನುಭವಿಸುವಂಥ ಕಷ್ಟಗಳಿಗೆ ನೇರವಾದ ಉತ್ತರವನ್ನು ಪಡೆಯಲಿಕ್ಕೋಸ್ಕರ ಈ ಸಾವಯವ ಗೊಬ್ಬರಗಳ ಬಗ್ಗೆ, ಆ ಗೊಬ್ಬರದಲ್ಲಿ ಏನಿರುತ್ತೆ, ಏನಕ್ಕೆ ಬಳಸಬೇಕು, ನಾವು ಹೇಗೆ ಬಳಸ್ತಾ ಇದ್ದೀವಿ, ಇದ್ರ ಬಗ್ಗೆ ಕೂಲಂಕಷವಾಗಿ ಚರ್ಚೆ ಮಾಡಲಿಕ್ಕೋಸ್ಕರ ನಾನಿವತ್ತು MSc AG ಆಗಿರೋಂಥ ಡಾಕ್ಟರ್ ವೆಂಕಟರಮಣಪ್ಪ ಅವ್ರನ್ನ ಭೇಟಿ ಮಾಡಲಿಕ್ಕೆ ಬಂದಿದ್ದೀನಿ. ಡಾಕ್ಟರ್ ವೆಂಕಟರಮಣಪ್ಪರಿಗೆ ಸ್ವಾಗತ. ನೀವು ನಮ್ಮ ರೈತರ ಪರವಾಗಿ ರೈತರಿಗೋಸ್ಕರ ಸ್ವಲ್ಪ ಯಾವ ರೀತಿ ಬಳಸ್ತಿದ್ದಾರೆ, ಯಾವ ತಪ್ಪು ಮಾಡ್ತಿದ್ದಾರೆ, ಆ ತಪ್ಪುಗಳು ತಿಳಿಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಡ್ತೀವಿ ಸರ್. ಈಗಿನ ವಿದ್ಯಮಾನಗಳಲ್ಲಿ ಸರ್, ನಮ್ಮ ರೈತರು ಕುರಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಅತಿ ಹೆಚ್ಚು ಬಳಸ್ತಾ ಇಲ್ಲ. ಸಮ್ ಪರ್ಸೆಂಟ್ ಇದ್ದಾರೆ, 100ಕ್ಕೆ 60% ಕೊಟ್ಟಿಗೆ ಗೊಬ್ಬರ ಬಳಸೋರು ಇದ್ದಾರೆ. ಇನ್ನು 40% ಎಲ್ಲ ರಾಸಾಯನಿಕ ಗೊಬ್ಬರನೇ ಬಳಸ್ತಾ ಇದ್ದಾರೆ. ಆ ಥರ ನಮ್ಮ ರೈತರಿಗೆ ನೀವು ಯಾವುದು ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀರಾ ಈಗಿನ ವಾತಾವರಣದಲ್ಲಿ?
ನೋಡಿ ಚಂದ್ರಪ್ಪನವರೇ, ನನ್ನ ಪರಿಚಯ ಆಗಲೇ ಮಾಡಿಕೊಟ್ಟಿದ್ದೀರಿ. ಸೊ ನಾನು ಈಗಾಗಲೇ ಈ ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾ ಅಂತ ಏನು ಕರಿತೀವಿ, ETV ಅನ್ನದಾತ, ಇದರಲ್ಲಿ ನಾನು ನಿರ್ದೇಶಕನಾಗಿ ಮತ್ತು ನಿರ್ಮಾಪಕನಾಗಿ ಕೆಲಸ ಮಾಡಿದ್ದೀನಿ.
ಹಾಂ ಸರ್.
ಸೊ ನಾನು ಇಡೀ ಇಂಡಿಯಾ ಒಂದು ಇನ್ಚಾರ್ಜು ಕೂಡ ಆಗಿದ್ದೆ ನಾನು. ಕರ್ನಾಟಕ ಜೊತೆಗೆ ಸ್ವಲ್ಪ ಸ್ವಲ್ಪ ಬೇರೆ ಮಹಾರಾಷ್ಟ್ರ, ತೆಲುಗು ಕೂಡ ನೋಡ್ತಾ ಇದ್ವಿ ನಾವು ಆ ಪ್ರೋಗ್ರಾಮಲ್ಲಿ. ಸೊ ಅಲ್ಲಿ ಭಾಳಷ್ಟು ನಾವು ಯಶೋಗಾಥೆಗಳನ್ನು ನಾನು ನೋಡಿದ್ದೀನಿ.
ಹಾಂ ಸರ್.
ಯಾವುದೇ ಬೆಳೆ ಆಗಲಿ, ರೈತರು ತರಕಾರಿ ಬೆಳೆಗಳಾಗಿರ್ಬೋದು, ಪುಷ್ಪ ಬೆಳೆಗಳಾಗಿರ್ಬೋದು, ಇತರೆ ವಾಣಿಜ್ಯ ಬೆಳೆಗಳಾಗಿರ್ಬೋದು, ಸಕ್ಸಸ್ ಆಗಿದ್ದಾರೆ ಅಂತಂದರೆ ಅವರು ಸಾವಯವ ಗೊಬ್ಬರಗಳ ಬಳಕೆಯನ್ನು ಯಥೇಚ್ಛವಾಗಿ ಮಾಡಿರ್ತಾರೆ.
ಹಾಂ ಸರ್.
ನೀವು ಆಗಲೇ ಹೇಳಿದ್ರಿ ರಸಗೊಬ್ಬರಗಳು ಬೇಕು. ಅವೆಷ್ಟು ಬೇಕು ರಸಗೊಬ್ಬರಗಳು? ನಾವು ಇಂಟಿಗ್ರೇಟೆಡ್ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಅಂತ ಒಂದು ಹೊಸ ಕಾನ್ಸೆಪ್ಟು, ಅಂದರೆ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ.
ನಿರ್ವಹಣೆ.
ಅಂದರೆ ಏನು? ಕೃಷಿಯನ್ನು ಕೇವಲ ರಸಗೊಬ್ಬರಗಳ ಬಳಕೆಗೆ ಅಷ್ಟೇ ಸೀಮಿತ ಅಲ್ಲ. ರಸಗೊಬ್ಬರಗಳು ಒಂದು ಅಂಗ.
ಹ್ಞೂ.
ಅಂದರೆ ಸಾವಯವ ಗೊಬ್ಬರಗಳು ಏನೇನಿದ್ದಾವೆ ಅದನ್ನು ಕೂಡ ಬಳಕೆ ಮಾಡ್ಕೋಬೇಕಾಗತ್ತೆ ರಸಗೊಬ್ಬರಗಳ ಜೊತೆಗೆ. ಅದರ ಜೊತೆಗೆ ಇತ್ತೀಚೆಗಷ್ಟೇ ಈಗ ನಾವೇನು ನ್ಯಾನೋ ಟೆಕ್ನಾಲಜಿ ಅಂತ ಕರೀತಾ ಇದ್ದೀವಿ, ನನ್ನ ನ್ಯಾನೋ ತಂತ್ರಜ್ಞಾನ.
ತಂತ್ರಜ್ಞಾನ.
ಸೊ ಅದರಲ್ಲೂ ಕೂಡ ಪರ್ಟಿಕ್ಯುಲರ್ ಆಗಿ ಬಯೋ ಫರ್ಟಿಲೈಸರ್ಸ್ ಮೊದಲಿಂದನೂ ಇದ್ದಾವೆ, ನಮ್ಮ ಭೂಮಿನಲ್ಲಿ ಇರೋವೇನೆ ಅವು.
ಅವು ಏನಾಗಿದ್ದಾವೆ, ಅದನ್ನು ನಾವು ಸಮರ್ಪಕವಾಗಿ ಬೆಳವಣಿಗೆ ಮಾಡಿಸಿ ಬೆಳೆಗೆ ನಾವು ಪೂರೈಕೆ ಮಾಡೋ ಥರ ನಾವು ನೋಡ್ತಾ ಇಲ್ಲ. ಅದಕ್ಕೆ ನಾವು ಹೊರಗಡೆಯಿಂದ ಹಾಕಬೇಕಾಗುತ್ತೆ ಬಯೋ ಫರ್ಟಿಲೈಸರ್. ಅಂದರೆ ಸಾವಯವ ಕೃಷಿಯಲ್ಲಿ ಮೂರು ಅಂಗಗಳು. ಒಂದು ರಸಗೊಬ್ಬರ, ಇದು ಮೇಜರ್ ಬಂದು ನಮಗೆ ಈ ಎರೆಹುಳ ಗೊಬ್ಬರ, ಈ ಕಾಂಪೋಸ್ಟ್ ಅಂತ ಕರಿತೀರಿ, ಆಮೇಲೆ ಕೊಟ್ಟಿಗೆ ಗೊಬ್ಬರ, ಸಗಣಿ ಗೊಬ್ಬರ ಅಂತ ನಾವು ಕರಿತೀವಿ.
ಎರೆಹುಳ ಗೊಬ್ಬರ,
ಇದು ಒಂದು ಭಾಗ. ಹಿಂಡಿಗಳು, ಹೊಂಗೆ ಹಿಂಡಿ, ಆಮೇಲೆ ನೀವು ಬೇವಿನ ಹಿಂಡಿ, ಜತ್ರೋಪ, ಸೂರ್ಯಕಾಂತಿ, ಕೆಲವರು ಶೇಂಗಾ ಹಿಂಡಿ ಕೂಡ ಹಾಕ್ತಾಯಿದ್ದಾರೆ.
ಹಿಂಡಿಗಳು, ಬೇವಿನ ಪುಡಿ.
ಅದೇ ಥರ ಸೊ ನಾವು ಕೊಟ್ಟಿಗೆ ಗೊಬ್ಬರ ಅಂತ ಏನು ಕರಿತೀವಿ, ಇದರ ಜೊತೆಗೆ ಜೈವಿಕ ಗೊಬ್ಬರಗಳು, ಅದು ಕೂಡ ಸಾವಯವ ಕೃಷಿಗೆ ಭಾಳ ಇಂಪಾರ್ಟೆಂಟ್. ಅದನ್ನು ಕೂಡ ಬಳಕೆ ಮಾಡ್ಕೋಬೇಕಾಗುತ್ತೆ. ಅದು ಕೂಡ ಸಾವಯವ ಕೃಷಿಯ ಒಂದು ಅಂಗ ಬಯೋ ಫರ್ಟಿಲೈಸರ್ಸು. ಇದನ್ನು ರೈತರು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಅದು ಕೂಡ ಭಾಳ ಇಂಪಾರ್ಟೆಂಟ್ ಬಯೋ ಫರ್ಟಿಲೈಸರ್ಸು. ಸೊ ಅದಕ್ಕೋಸ್ಕರ ಕ್ಯಾಂಪ್ ಬರಬೇಕಾಗುತ್ತೆ.
ಸರ್, ಈಗ ನೀವು ಜೈವಿಕ ಗೊಬ್ಬರಗಳನ್ನು ನಮ್ಮ ತೋಟಗಳಿಗೆ, ಹೊಲಗಳಿಗೆ ರೈತರು ಬಳಸಬೇಕು ಅಂತ ಹೇಳಿರಿ.
ಹ್ಞೂ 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 ಹ್ಞೂ
ಜೈವಿಕ ಗೊಬ್ಬರ ಅಂದರೆ ಏನು?
ನೋಡಿ ಚಂದ್ರಣ್ಣನವರೇ, ಈಗ ಜೈವಿಕ ಗೊಬ್ಬರಗಳ ಬಗ್ಗೆ ಬಳಕೆ ಬಗ್ಗೆ ಮಾತನಾಡೋದಕ್ಕಿಂತ ಮುಂಚೆ ಈ ಸಾವಯವ ಗೊಬ್ಬರಗಳ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತ ವಿವರಣೆ ಪಡೆಯೋಣ.
ಹ್ಞೂ ಓಕೆ.
ನಾನು ಆಗಲೇ ಹೇಳಿದೆ, ಸಾವಯವ ಗೊಬ್ಬರಗಳಲ್ಲಿ ಕೊಟ್ಟಿಗೆ ಗೊಬ್ಬರ ಅಂತೇಳಿ. ನೋಡಿ, ಇದು ಕುರಿ ಗೊಬ್ಬರ ಆ್ಯಕ್ಚುಲಿ. ಇದು ನೀವು ನೋಡ್ಬೋದು, ಕುರಿ ಕುಚ್ಕೆನೂ ಇದೆ, ಸಗಣಿನೂ ಇದೆ.
ಹಾಂ ಸರ್, ಹಾಂ ಸರ್, ಹೌದು ಸರ್, ಇದೆ ಇದೆ, ಇಕ್ಕಿ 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 ಹಾಗೆ ಇದೆ.
ಇದು ನೀವು ನೋಡಿ ಕಾಣಿಸ್ತಾ ಇದೆಯಲ್ಲ, ಹಾಂ ಹಾಗೆ ಇದೆ ನೋಡಿ.
ಹೌದು ಹೌದು.
ಇದು ಪೌಡ್ರ್ ಫಾರ್ಮಲ್ಲೇ ಇದೆ ಈಗ.
ಹಾಂ ಸರ್,
ಇಷ್ಟು ಮಾತ್ರ ಕೂಡ ಇರಲ್ಲ ರೈತರು ಬಳಕೆ ಮಾಡುವಂಥದ್ದು, ಚೆನ್ನಾಗಿ ಕಲ್ತಿರಬೇಕು, ಡಿಕಂಪೋಸ್ ಆಗಿರಲ್ಲ.
ಹೌದು ಸರ್, ಹೌದು ಹೌದು. ಹಾಂ ಸರ್, ಹೌದು.
ಸೊ ಹಂಗಾಗಿ ಇದರಲ್ಲಿ ಏನೇನಿರುತ್ತೆ, ಇದು ಕೂಡ ಎಕರೆಗೆ ನಾವು 10 ಟನ್ ರೆಕಮೆಂಡ್ ಮಾಡಿದ್ದೀವಿ.
ಹ್ಞೂ ಸರ್.
ನಮ್ಮ ಯೂನಿವರ್ಸಿಟಿ ಪ್ಯಾಕೇಜ್ ಆಗಿರ್ಬೋದು, ಪ್ರತಿಯೊಂದು ಬೆಳೆವಾರು ನಾವು ಕೊಟ್ಟಿದ್ದೀವಿ, ವಲಯವಾರು ಕೊಟ್ಟಿದ್ದೀವಿ. NPK ಎಷ್ಟು ಹಾಕಬೇಕು, ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಷ್ಟು ಹಾಕಬೇಕು, ಆಮೇಲೆ ಸಗಣಿ ಗೊಬ್ಬರ ಅಥವಾ ಕೊಟ್ಟಿಗೆ ಗೊಬ್ಬರ ಅಥವಾ ಎರೆಹುಳ ಗೊಬ್ಬರ ಅಥವಾ ಹಿಂಡಿಗಳು ಬೇವಿನ ಎಷ್ಟು ಹಾಕಬೇಕು, ಮಿನಿಮಮ್ ಎಕರೆಗೆ 10 ಟನ್ನು ನಾವು ಶಿಫಾರಸು ಮಾಡಿದ್ದೀವಿ.
ಹ್ಞೂ
ಇದರಲ್ಲಿ ಏನೇನಿರುತ್ತೆ ಅಂತಂದರೆ ಸಾರಜನಕ 1% ಇರುತ್ತೆ, ಅಂದರೆ 100 kg.
ಹಾಂ ಸರ್. ಹಾಂ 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 100 kg.
ಅದೇ ಥರ ಹೌದೌದು 100 kgಗೆ. ರಂಜಕ ಕೂಡ ಅರ್ಧ kg, ಅರ್ಧ kg ಅಂತ ಇಟ್ಕೊಳ್ಳಿ ಪರ್ಸೆಂಟೇಜ್ ಅನ್ನೋದು, 1 kg, 100 kgಗೆ 1 kg ಅಂತ.
ಹ್ಞೂ ಹ್ಞೂ 0.5. ಹ್ಞೂ ಹ್ಞೂ
ಅದೇ ಥರ ಪೊಟ್ಯಾಶು ಕೂಡ 3/4 kg ಇರುತ್ತೆ. ಮಿಕ್ಕಿದ್ದು ಜಿಂಕು, ಬೋರಾನು ಅವು ಲಘು ಪೋಷಕಾಂಶಗಳು, ಅವು ಮಿಲಿಗ್ರಾಮ್ ಲೆಕ್ಕದಲ್ಲಿರ್ತವೆ. ಸೊ ಅವು ಕೂಡ ಇದರ ಅಡ್ವಾಂಟೇಜ್ ಏನು ಅಂತೇಳಿ, ಇದರಲ್ಲಿ NPK ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಸು ಮತ್ತು ಸೆಕೆಂಡ್ರಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂತ ಏನು ಕರಿತೀವಿ ನಾವು, CMS, calcium magnesium sulphur ಕೂಡ ಇದರಲ್ಲಿ ಇರ್ತವೆ. ಸೊ ಇದು ಪರ್ಸೆಂಟೇಜ್. ಇದು ಪರ್ಸೆಂಟೇಜು ನಾನು ಹೇಳಿದಾಗೆ NPK ಎಲ್ಲ ಸೇರಿ ಅಂದಾಜು 1 kg ಇರುತ್ತಪ್ಪ 100 kg.
ಹಾಂ ಸರ್, ಹಾಂ ಸರ್.
ಇದು ಎರೆಹುಳ ಗೊಬ್ಬರ, ಸಾರಿ ಕೊಟ್ಟಿಗೆ ಗೊಬ್ಬರ, ಇದು ಸಗಣಿ ಮತ್ತು ಕುರಿ ಮತ್ತು ಇದು ಸಗಣಿ ಗೊಬ್ಬರ ಮಿಶ್ರಣ ಆಗಿದೆ ಇದು.
ಕೊಟ್ಟಿಗೆ ಇದು, ಹಾಂ ಹಾಂ ಕುರಿ ಗೊಬ್ಬರ ಮತ್ತು ಓಕೆ ಓಕೆ. ಇದು ಯಾವ್ದು ಸರ್, ಈ ಗೊಬ್ಬರ ಯಾವುದು?
ಇದು ನೋಡಿ, ಅದು ಕೊಡಿ. ಇದು ಎರೆಹುಳ ಗೊಬ್ಬರ.
ಎರೆಹುಳು ಗೊಬ್ಬರ.
ಎರೆಹುಳ ಗೊಬ್ಬರ ನೋಡಿ, ಇದು ಪೌಡ್ರ್ ಫಾರ್ಮಲ್ಲಿದೆ. ಇಕ್ಕೆ ಇದು ನೋಡಿ, ಗೊತ್ತಾ? ಇಕ್ಕೆಗಳು, ಎರೆಹುಳ.
ಎರೆಹುಳುಗಳು ಹಿಕ್ಕೆ.
ಇದರ ಅನುಕೂಲತೆ ಏನಪ್ಪ ಅಂತಂದರೆ, ಇದರಲ್ಲೂ ಕೂಡ ಚಂದ್ರಣ್ಣ ಅವರೇ, ಸಾರಜನಕ, ರಂಜಕ, ಪೊಟ್ಯಾಶ್, NPK ಅಂತ ಏನು ಕರಿತೀವಿ, ಇದರಲ್ಲೂ ಕೂಡ ಅಂದಾಜು 1 ಕಿಲೋನೇ.
ಹಾಂ ಸರ್. ಹಾಂ ಸರ್.
100 ಕೆಜಿಗೆ 1 ಕೆಜಿ ಸಾರಜನಕ, ರಂಜಕ, ಪೊಟ್ಯಾಶ್ ಇರುತ್ತೆ, NPK. ಇದರಲ್ಲಿ ಲಘು ಪೋಷಕಾಂಶಗಳು ಇರ್ತವೆ. ಇದರ ಇನ್ನೊಂದು ಅಡ್ವಾಂಟೇಜ್ ಅಥವಾ ಅನುಕೂಲತೆ ಏನು ಅಂತಂದರೆ, ಎಂಜೈಮ್ಸ್ ಅಂತ ನಾವು ಏನು ಕರಿತೀವಿ, ಈಗ ಎರೆಹುಳ ಗಟ್ಟಲ್ಲಿ ಹೊಟ್ಟೆ ಅದು ಏನು ಆ ರಸ, ಆ ಒಂದು ಗಟ್ಟಲ್ಲಿರ್ತಕ್ಕಂಥ ರಸ ಮಿಕ್ಸ್ ಆಗಿ ಎಂಜೈಮ್ಸ್ ಅಂತ ನಾವು ಏನು ಕರಿತೀವಿ, ಆ ಹಾರ್ಮೋನ್ ಅದು ಆ್ಯಕ್ಚುಲಿ ಗ್ರೋತ್ ಹಾರ್ಮೋನು.
ಹಾಂ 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 ಹೌದೌದು. ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಸೊ ಇದು ಈ ಕೊಟ್ಟಿಗೆ ಗೊಬ್ಬರಕ್ಕಿನ್ನೂ ಅಥವಾ ಇದು ಕುರಿ ಗೊಬ್ಬರಕ್ಕಿನ್ನೂ ಇದು ಒಂದು ಮೇಲುಗೈ.
ಉತ್ತಮ. ಹ್ಞೂ ಹ್ಞೂ
ಯಾಕೆ ಅಂತಂದರೆ ಇದು ಹಾರ್ಮೋನ್ಸ್ ಇರುತ್ತೆ, ಎಂಜೈಮ್ಸ್ ಅಂತ ನಾವೇನು ಕರಿತೀವಿ, ಅವು ಹಾರ್ಮೋನಲ್ಗೆ ಇಂಪ್ಯಾಕ್ಟ್ ಅದು ಕೆಲಸ ಮಾಡ್ತವೆ, ಬೆಳೆ ಪ್ರಚೋದಕತೆ ಅಂತೇಳಿ. ಅದು ಒಂದು ಅಡ್ವಾಂಟೇಜ್.
ಹ್ಞೂ ಹ್ಞೂ ಹ್ಞೂ
NPK ಕೂಡ ಸೇಮ್ ಇರ್ತದೆ. ಆದರೆ ಕಾಸ್ಟ್ ಇದು 10ರಿಂದ 12 ರೂಪಾಯಿ ಆಗುತ್ತೆ ಕೆ ಜಿಗೆ.
ಹ್ಞೂ ಕೆ ಜಿನ ಸರ್? ಕೆ ಜಿಗೆ.
ಕೆ ಜಿಗೆ ಇದು 4ರಿಂದ 5 ಕೆಜಿ. ಇದು ಎಕರೆಗೆ 10 ಟನ್ ಹಾಕ್ಬೇಕಾಗುತ್ತೆ.
ಹಾಂ ಸರ್.
ಇದು ಎಕರೆಗೆ 3ರಿಂದ 4 ಟನ್ ಹಾಕಿದರೆ ಸಾಕು.
ಹಾಂ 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 ಹಾಂ
3ರಿಂದ. ಇನ್ನೊಂದು ನೋಡಿ, ಇದು ಇತ್ತೀಚೆಗೆ ಭಾಳ ಪ್ರಚಲಿತ ವಿದ್ಯಮಾನಕ್ಕೆ ಬರ್ತಾ ಇದೆ. ಇದು ಎನ್ರಿಚ್ಡ್ ಕಾಂಪೋಸ್ಟ್ ಅಂತ, ಸಂಪದ್ಭರಿತ ಕಾಂಪೋಸ್ಟ್ ಅಂತಂದರೆ ಇದರಲ್ಲಿ ಎಲ್ಲ ಮಿಶ್ರಣಗಳು ಇದ್ದಾವೆ.
ಹಾಂ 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 ಸರ್.
ಸಗಣಿ ಅಥವಾ ಏನು ಕೌಡಂಗ್ ಅಂತ ಏನು ಕರಿತೀವಿ ಅದರದ್ದು ಕೂಡ ಇದರಲ್ಲಿ ಇರ್ತದೆ.
ಹ್ಞೂ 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 ಹ್ಞೂ
ಕಬ್ಬು, ನೀವು ಮೊಲಾಸಿಸ್ ಅಂತ ಏನು ಕರಿತೀವಿ ಅದು ಕೂಡ ಇದರಲ್ಲಿ ಇರ್ತದೆ.
ಹ್ಞೂ ಹೌದು ಹೌದು.
ಕೊಕೋಪೀಟ್ ಇರ್ತದೆ. ಆಮೇಲೆ ಹರ್ಬಲ್ ಪ್ರಾಡಕ್ಟ್ಸು, ಕೆಲವು ಟರ್ಮರಿಕ್ ವೇಸ್ಟು, ಆ ವೇಸ್ಟು ಕೂಡ ಇದನ್ನು ಪೌಡ್ರು ಫಾರ್ಮಲ್ಲಿ ಮಾಡಿಬಿಟ್ಟು ಅದು ಕೂಡ ಇಟ್ಟಿದ್ದಾರೆ. ನೆಲ್ಲು ಪೌಡರ್, ಭತ್ತದ್ದು ಹಸ್ಕ್ ಅಂತ ನಾವೇನು ಕರಿತೀವಿ ಎಲ್ಲ ಕೂಡ.
ಹೌದು.
ಇದೇನಪ್ಪ ಅಂತಂದರೆ ಇದು ಕಾಂಪೋಸ್ಟ್, ಇದು ಸಿಟಿ ವೇಸ್ಟ್ ಅಲ್ಲ ಇದು.
ಹಾಂ ಸರ್. ಹಾಂ ಸರ್.
ಯಾಕೆಂದರೆ ಸಿಟಿಗಳಲ್ಲಿ ನೋಡಿರ್ಬೋದು, ಅದೆಲ್ಲ ಕೆಮಿಕಲ್ಸ್ ಅದು. ಇದು ಯಾವುದೂ ಕೂಡ ಸಿಟಿ ವೇಸ್ಟ್ ಅಲ್ಲ, ಕೃಷಿ ತ್ಯಾಜ್ಯ, ಅಗ್ರಿಕಲ್ಚರ್ ವೇಸ್ಟ್ ಇದು.
ವೇಸ್ಟಸ್.
ಸೊ ಇದನ್ನು ನಾವು 5-6 ತಿಂಗಳು ನಾವು ಅದನ್ನು ಒಂದು ಕಡೆ ರಾಶಿ ಹಾಕಿ ವೈಜ್ಞಾನಿಕವಾಗಿ ಇದರ ಅನುಕೂಲತೆ ಏನಪ್ಪ ಅಂತಂದರೆ ಇದರಲ್ಲೂ ಕೂಡ NPK ಅಷ್ಟೇ ಇರ್ತದೆ.
ಹಾಂ ಸರ್.
ರಂಜಕ, ಪೊಟ್ಯಾಶ್ ಆಗಲೇ ಹೇಳಿದ್ನಲ್ಲ, ಒಂದೊಂದು ಕೆಜಿ ಅಷ್ಟೇ ಇರ್ತದೆ.
ಹೌದು. ಹ್ಞೂ
ಮೈಕ್ರೋನ್ಯೂಟ್ರಿಯನ್ಸು ಅಷ್ಟೇ ಇರ್ತವೆ ಆಲ್ಮೋಸ್ಟ್. ಇದರ ಒಂದು ಅನುಕೂಲತೆ ಏನಪ್ಪ ಅಂದರೆ ಪ್ಲಸ್ ಪಾಯಿಂಟ್ ಇದು ಎನ್ರಿಚ್ಡ್ ಕಾಂಪೋಸ್ಟ್.
ಹ್ಞೂ ಹ್ಞೂ ಹ್ಞೂ
ಅಂದರೆ ಈ ಬೇರು ಕೊಳೆ ರೋಗ ಬರ್ಬೋದು, ಪರ್ಟಿಕ್ಯುಲರ್ಲಿ ಶುಂಠಿಗೆ ಬೇರು ಕೊಳೆ ರೋಗ ಜಾಸ್ತಿ, ಅಡಿಕೆಗೂ ಕೂಡ ನೀವು ನೋಡಿರ್ಬೋದು ಅರಳುದುರುವಂಥದ್ದು ಅಂಥ ಸಮಸ್ಯೆಗಳಿರ್ತವೆ.
ಹಾಂ ಸರ್. ಹೌದು, ಜಾಸ್ತಿ.
ಸೊ ಅವಾಗಲೂ ಕೂಡ ಇದು ಕಾಂಪೋಸ್ಟು ಒಳ್ಳೆಯದೇನೆ. ಇದರಲ್ಲಿ ಎನ್ರಿಚ್ಡು, ಯಾಕೆಂದರೆ ಒಂದೊಂದು ಸಲ ಈ ಶಿಲೀಂಧ್ರ ರೋಗಗಳು ಕೂಡ ಕಾಡಿಸ್ತವೆ ಅಡಿಕೆ ಗಿಡಕ್ಕೆ. ಸೊ ಎನ್ರಿಚ್ಡ್ ಅಂತಂದಾಗ ಟ್ರೈಕೋಡರ್ಮಾ ಮತ್ತು ಸುಡೋಮೋನಾಸ್ ಹಾಕಿರ್ತೀವಿ ಇದರಲ್ಲಿ.
ಇದರಲ್ಲ ಸರ್? ಹಾಂ ಹಾಂ ಹಾಂ
ನಾವೇನು ಬಯೋ ಫರ್ಟಿಲೈಸರ್ಸ್ ಅಂತ ಏನು ಕರಿತೀವಿ ನೋಡಿ, ಈಗ ಈ ಥರ ಒಂದು ಈ ಸಾಯಿಲ್ ಕೇರ್ ಅಂತ ಇದೆ, ಇದು ಅದೇನೇ ಇದು ಬಯೋ ಫರ್ಟಿಲೈಸರ್ಸು.
ಹಾಂ ಸರ್. ಹಾಂ ಸರ್.
ಇದನ್ನು ಕೂಡ ಇದರಲ್ಲಿ ಎನ್ರಿಚ್ ಮಾಡಿದ್ದಾರೆ.
ಹಾಂ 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 ಹಾಂ
ಸೊ ಇದು ಎನ್ರಿಚ್ ಮಾಡಿರೋದ್ರಿಂದ
ಹಾಂ ಸರ್. ಹ್ಞೂ ಸರ್.
ಇದರ ಒಂದು ಅನುಕೂಲತೆ ಏನಪ್ಪ ಅಂತಂದರೆ, ಭೂಮಿನಲ್ಲಿ ಕರಗದೆ ಇರ್ತಕ್ಕಂಥ ಪೋಷಕಾಂಶಗಳು ಏನೇನಿದಾವೆ, ರಂಜಕ ಆಗಿರ್ಬೋದು, ಪೊಟ್ಯಾಶ್ ಆಗಿರ್ಬೋದು, ಇವೆಲ್ಲ ಕೂಡ ಕರಗಿಸಿ ಬೆಳೆಗೆ
ಹ್ಞೂ ಕೊಡುವ ಕೆಲಸವನ್ನು ಮಾಡುತ್ತೆ.
ಅದರಲ್ಲಿ ಇರೋದ್ರಿಂದ ಇದು ಇದರಲ್ಲೂ ಇದಾವೆ NPK.
ಹಾಂ ಸರ್.
ಇದ್ರ ಜೊತೆಗೆ ಅದು ಒಂದು ಕೆಲಸ.
ಹಾಂ ಹಾಂ ಹಾಂ
ನಾವು ಟ್ರೈಕೋಡರ್ಮಾ ಪೌಡ್ರು ಕೂಡ ಹಾಕಿರ್ತೀವಿ.
ಹಾಂ ಸರ್.
ಸೊ ಆ ಒಂದು ಕೆಲಸ ಇಲ್ಲಿ ನಡೆಯುತ್ತೆ. ಶಿಲೀಂಧ್ರ ರೋಗ ಬರೋದಿಲ್ಲ, ವಿಲ್ಟ್ ಅಂತ ಏನು ಕರಿತೀವಿ ಅದು ಕೂಡ ಬರೋದಿಲ್ಲ.
ಹೌದು ಸರ್.
ಸೊ ಇದ್ರ ಕಾಸ್ಟ್ ಏನಪ್ಪ ಅಂತ, ಇದು ಕೂಡ ಎಕರೆಗೆ ಟ್ರೈಕೋಡರ್ಮಾ ಸುಡೋಮೋನಸ್ ಜೊತೆಗೆ ವ್ಯಾಮ್ ಅಂತ ನಾವೇನು ಅದು ಕೂಡ ಒಂದು ಪ್ಯಾಕೆಟಲ್ಲಿ ಮಿಕ್ಸ್ ಮಾಡಿರ್ತೀವಿ.
ಹಾಂ ಸರ್.
ಸೊ ಅದು ಇವೆಲ್ಲ ಇರೋದ್ರಿಂದ ಶಿಲೀಂಧ್ರ ರೋಗಗಳು ಕೂಡ ಏನು ವಿಲ್ಟ್ ಅಂತ ಪರ್ಟಿಕ್ಯುಲರ್ ನಿರೋಧಕತೆ ಬರುತ್ತೆ. ವಿಲ್ಟ್ ಬರೋದಿಲ್ಲ ಅಂತ ನಾವು ಡಿಕ್ಲೇರ್ ಮಾಡಬಾರ್ದು. ಸೊ ನಿರೋಧಕತೆ ಬರುತ್ತೆ. ಸೊ ಅದರಿಂದ ಇದು ಕೂಡ ಭಾಳ ಇಂಪಾರ್ಟೆಂಟ್. ಇದು ಭೂಮಿ ಏನು ಲೂಸ್ ಅಂತ ನಾವೇನು ಕರಿತೀವಿ, ಯಾಕೆ ಮೃದು ಆಗುತ್ತೆ, ಸಾಫ್ಟ್ ಅಂತ.
ಮೃದು ಮೃದು. ಹ್ಞೂ ಹ್ಞೂ
ಗಾಳಿ ಕೂಡ, ಯಾಕೆ ಯಾವುದೇ ಬೆಳೆಗಾಗಲಿ ಭೂಮಿ ಕೂಡ ಸಾಫ್ಟ್ ಆಗುತ್ತೆ, ಗಾಳಿ ಆಡುತ್ತೆ, ಬೇರುಗಳು ಹೊಸ ಬೇರುಗಳು ಬರ್ತವೆ.
ಹ್ಞೂ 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 ಹೌದು ಸರ್, ಹೌದು.
ಸೊ ಅದು ಭಾಳ ಇಂಪಾರ್ಟೆಂಟು. ಬೇರು ಡೆಡ್ ಆಗಿಬಿಟ್ರೆ ಪೋಷಕಾಂಶಗಳನ್ನು ಎಳೆಯೋ ಶಕ್ತಿನೇ ಬರೋದಿಲ್ಲ ಗಿಡಕ್ಕೆ.
ಬರಲ್ಲ.
ಅದಕ್ಕೋಸ್ಕರ ಇದು ಭಾಳ ಇಂಪಾರ್ಟೆಂಟು. ಇದರಲ್ಲಿ
ಈಗಿನ ದಿನಗಳಲ್ಲಿ ಸರ್ ನಮ್ಮ ಶುಂಠಿಯಲ್ಲಿ ಅತಿ ಹೆಚ್ಚು ಕೊಳೆಯನ್ನು ರೈತರು ಅನುಭವಿಸ್ತಿದ್ದಾರೆ.
ಹ್ಞೂ ಹ್ಞೂ
ಯಾರೇ ಹೋಗಿ ನೋಡಿದ್ರು ಅತಿ ಹೆಚ್ಚು ಮಳೆ ಆಗಿದೆ, ನಮ್ಮದು ಕೊಳೆ ರೋಗ ಬಂತು ಅಂತ ಹೇಳ್ತಿದ್ದಾರೆ. ಅದಕ್ಕೆ ನೀವು ಇದರಲ್ಲಿ ಟ್ರೈಕೋಡರ್ಮಾ ಸೂಡೋಮೋನಸ್ ಹೆಂಗೆ ಕೊಟ್ಟಿದ್ರಲ್ಲ, ಅದು ಕೆಲಸ ಮಾಡುತ್ತೆ ಸರ್ ಅವ್ರಿಗೆ?
ನೋಡಿ ಚಂದ್ರಣ್ಣವರೇ, ಇದರಲ್ಲಿ ಟ್ರೈಕೋಡರ್ಮಾ ಸುಡೋಮೋನಸ್ ಏನಿದೆ ನೋಡ್ಬೋದು ತಾವು.
ಹೌದು ಸರ್, ಕಾಣ್ತಿದೆ, ಇಲ್ಲೇ ಕಾಣ್ತಿದೆ.
ಎಲ್ಲ ಪೌಡ್ರೆ ಆಯಿತಾ, ಇದರಲ್ಲಿ ಏನಿಲ್ಲ.
ಹೌದು ಹೌದು
ಇದು ಎರೆಹುಳ ಗೊಬ್ಬರ ಇಕ್ಕೆ ತಂದು ಹಾಕಿದೆ.
ಹೌದು
ಇದು ಇದಕ್ಕೇನು ಎನ್ರಿಚ್ಮೆಂಟ್ ಮಾಡಿರಲ್ಲ, ಮಾಡಿದರೆ ಒಳ್ಳೆಯದು, ಇದು ಕೂಡ ಒಳ್ಳೆಯದೇ, ಬಟ್ ಕಾಸ್ಟ್ ಜಾಸ್ತಿ, ರೈತರಿಗೆ ಹೊರೆ ಆಗುತ್ತೆ.
ಹೌದು. ಕಾಸ್ಟ್ ರೈತರಿಗೆ ಹೊರೆ ಆಗುತ್ತೆ.
ಇದು ನೋಡಿ, ಇದು ಕಾಂಪೋಸ್ಟು.
ಹಾಂ ಸರ್.
ನಾನು ಆಗಲೇ ಹೇಳ್ದಂಗೆ ಶುಗರ್ ಕ್ಯಾನ್ದು, ಕಬ್ಬು, ಭತ್ತ, ಆಮೇಲೆ ಇನ್ನು ಕೆಲವು ಕಾಂಪೋಸ್ಟ್ಗಳು ಈ ಥರ ಈ ಕೌಡಂಗು, ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಕೂಡ ಮಿಕ್ಸ್ ಮಾಡಿದ್ದೀವಿ ಇದರಲ್ಲಿ.
ಹ್ಞೂ ಹೌದು. ಹೌದಾ ಸರ್?
ಕೋಳಿ ಗೊಬ್ಬರ ಕೂಡ ಮಿಕ್ಸ್ ಮಾಡಿದ್ದೀವಿ. ಅದಕ್ಕೋಸ್ಕರ ಇದು ಎನ್ರಿಚ್ಡ್. ಆಗಲೇ ಹೇಳಿದ್ನಲ್ಲ, ಬಯೋ ಫರ್ಟಿಲೈಸರ್ಸು, ಅಜಿಟೋಬ್ಯಾಕ್ಟರ್, ಅಜೋಸ್ಪಿರಿಲಮ್ಮು, ಅದೇ ಥರ bio control agents, Trichoderma Pseudomonas powder ತಂದು ಇದ್ರ ಜೊತೆ ಬೆರಕೆ ಮಿಕ್ಸ್ ಮಾಡಿರೋದ್ರಿಂದ ಸೊ ಶಿಲೀಂಧ್ರ ರೋಗ ಕಂಟ್ರೋಲ್ ಆಗುತ್ತೆ.
ಹ್ಞೂ ಕಂಟ್ರೋಲ್ ಆಗುತ್ತೆ.
ರೈತರು ಯಾವುದೇ ಕಾರಣಕ್ಕೂ ಯಾವುದೇ ಒಂದು ವಸ್ತುವನ್ನು ಖರೀದಿ ಮಾಡಬೇಕಾದ್ರೆ ಕಾಂಪೋಸ್ಟು ನನ್ನ ಮನವಿ ರೈತರಲ್ಲಿ ನೋಡಿ, ಈ ಥರ ತೇವಾಂಶ ಇರಬೇಕು, ಡ್ರೈ ಆಗಿರಬಾರ್ದು, ಅದರಲ್ಲಿ ಏನೂ ಇರೋದಿಲ್ಲ.
ಹಾಂ ಸರ್.
ತೇವಾಂಶ ಇರಬೇಕು, ಎನ್ರಿಚ್ಮೆಂಟ್ ಆಗಿರಬೇಕು. ಎನ್ರಿಚ್ಮೆಂಟ್ ಅಂತಂದರೆ ಜೈವಿಕ ಗೊಬ್ಬರಗಳು ಮತ್ತು ಜೈವಿಕ ನಿಯಂತ್ರಣಗಳಾದಂಥ ಶಿಲೀಂಧ್ರ ಯಾವುದು ನಮ್ಮ ಟ್ರೈಕೋಡರ್ಮ ಸುಡೋಮೋನಸ್ ಆಗಿದ್ದರೆ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಸೊ ಎಕರೆಗೆ ಇದು ಕೂಡ ಅಷ್ಟೇ 4ರಿಂದ 5 ಟನ್ ಹಾಕಿದ್ರೆ ಸಾಕು.
ಹ್ಞೂ. ಇದು ಏನಾಗಿದೆ ಸರ್ ಇವತ್ತಿನ ಬೆಲೆ?
ನೋಡಿ, ಇದು ಟ್ರಾನ್ಸ್ಪೋರ್ಟೇಷನ್ನು ನಾವು ನಮ್ಮಲ್ಲೇ 7 ರೂಪಾಯಿಗೆ ಸಿಗುತ್ತೆ.
ಹಾಂ ಸರ್.
7 ರೂಪಾಯಿಗೆ.
ಹಾಂ ಸರ್.
ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ರೆ ಒಂದು 20 ಟನ್ನು 30 ಟನ್ನು.
ಹಾಂ ಸರ್.
ಆಮೇಲೆ ಸಾರಿಗೆ ಸಾಗಾಣಿಕೆ ವೆಚ್ಚ ಕೂಡ ಅವ್ರದ್ದೇ ಆಗುತ್ತೆ.
ಹಾಂ ಹಾಂ ಹಾಂ.
ನನ್ನ ಇದೇನು ಇದು 10 ಟನ್ ಹಾಕ್ತೀರಿ, ಇದು 4ರಿಂದ 5 ಟನ್ನು.
ಹ್ಞೂ.
ಕಾಸ್ಟಲ್ಲಿ ಇವೆರಡಕ್ಕೂ ಕೂಡ ಎರಡೂ ಕಂಪೇರ್ ಮಾಡಿದಾಗ ಇದು ಕಡಿಮೆ ಆಗುತ್ತೆ.
ಹೌದಲ್ಲ ಸರ್, ನಮ್ಮ ರೈತರಿಗೆ ಅನುಕೂಲನೇ ಆಗುತ್ತೆ.
20% ಕಾಸ್ಟ್ ಕಡಿಮೆ ಆಗುತ್ತೆ.
ಇದು 10 ಟನ್ ಜಾಗ ಹಾಕೋ ಜಾಗದಲ್ಲಿ ಇದು 4 ಟನ್ ಕೊಟ್ಟರೆ ಸಾಕಲ್ಲ, 4ರಿಂದ 5 ಟನ್ನು ಅರ್ಧ ಉಳಿತಾಯ ಆಯ್ತು ನಮಗೆ.
ಸಾಕು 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 ಸಾಕು. ಅರ್ಧ ಜೊತೆಗೆ
ಹೋಗಿ ನಮ್ಮ ಭೂಮಿನೂ ಫಲವತ್ತಾಯಿತು, ಬೆಳೆನೂ ಚೆನ್ನಾಗಿ ಬರುತ್ತೆ, ವಿಲ್ಟ್ ಬರಲ್ಲ.
ಫಲವತ್ತತೆ, ವಿಲ್ಟ್ ಬರಲ್ಲ, ವಿಲ್ಟು ನಿರೋಧಕತೆ.
ಹೌದು ಹೌದು.
ಹಾಗಾಗಿ ನಾನು ರೈತ ಬಾಂಧವರಲ್ಲಿ ಮನವಿ ಮಾಡೋದಿಷ್ಟೇ, ಇದು ನೀವು ಏನೀಗ ಈ ಕಾಂಪೋಸ್ಟ್ ಎನ್ರಿಚ್ಡ್ ಕಾಂಪೋಸ್ಟ್ ನೀವು ಈಗ ಪ್ರಮೋಟ್ ಮಾಡಬೇಕು ಅಂತ ನೀವೇನು ಪ್ರಯತ್ನ ಪಡ್ತಾ ಇದ್ದೀರಿ. ಸೊ ಇದು ನಾನು ಕೂಡ ಇವತ್ತು ನಾವು ಗಮನಿಸಿದೆ, ಅಲ್ಲಿ ಅವರು ರೈತರಿಗೆ ತುಂಬ ಒಳ್ಳೆಯ ಕೆಲಸ ಮಾಡ್ತಾಯಿದ್ದೀವಿ ನಾವು ಕೂಡ. ಸೊ ಇದರಲ್ಲೇನು ಬೇರೆ ಕಲಬೆರಕೆ ಏನೂ ಇಲ್ಲ.
ಹಾಂ ಸರ್.
ಯಾಕೆಂದರೆ ಕೆಲವರೆಲ್ಲ ಸಾಯಿಲ್ ಮಿಕ್ಸ್ ಮಾಡಿರ್ತಾರೆ, ಆಮೇಲೆ ಗ್ಲಾಸಲ್ಲಿ ಹಾಕಿ ತೋರಿಸ್ತಾರೆ, ನೋಡಿ ಇದು ಕರ್ರಗಿದೆ, ಅದು ಇದಿದೆ ಇದಿದೆ ಅಂತ. ತೋರಿಸೋದಕ್ಕಷ್ಟೇ ಅಲ್ಲ, ಇದನ್ನು ತೋರಿಸ್ಬೇಕಾಗಿರೋದು ಯಾರು? ರೈತರು. ಬೆಳೆಗೆ ಹಾಕಬೇಕು. ಯಾಕೆ ಅಂತಂದರೆ ಈಗಾಗಲೇ ರೈತರು ಶುಂಠಿಗೆ ಹಾಕಿದ್ದಾರೆ, ಕೆಲವು ಕಡೆ ದಾಳಿಂಬೆಗೆ ಹಾಕಿದ್ದಾರೆ, ಒಳ್ಳೆ ಫಸಲು ಬಂದಿದೆ. ಈ ವರ್ಷ ಕೂಡ ಈಗ ಮಾರ್ಚಲ್ಲಿ ಈಗೇನು ನೀವೆಲ್ಲ ಪ್ಲಾಂಟಿಂಗ್ ಮಾಡ್ತಾಯಿದ್ದೀರಿ, ಈಗ ಬೆಡ್ ಪ್ರಿಪ್ರೇಷನ್ ಈಗಾಗಲೇ ಶುರುವಾಗಿದೆ.
ಹೌದು.
ಈ ಟೈಮಲ್ಲಿ ಬೆಡ್ ಪ್ರಿಪ್ರೇಷನ್ನು ಮಾಡೋ ಟೈಮಲ್ಲೇ ಒಂದು 15-20 ದಿವಸ ಮುಂಚೆ ಇದನ್ನು ಹಾಕಿದರೆ ಎಕರೆಗೆ 4ರಿಂದ 5 ಟನ್ನು, ಜಾಸ್ತಿ ಹಾಕಿದರೆ ಇನ್ನೂ ಒಳ್ಳೆಯದೇ.
ಹಾಂ ಸರ್. ಹಾಂ ಸರ್.
ಯಾಕೆ ರೈತರಿಗೆ ಹಣಕಾಸು ಕೂಡ ಭಾಳ ಇಂಪಾರ್ಟೆಂಟ್.
ಹೊರೆ ಹೊರೆ ಹೊರೆ.
ಇಲ್ಲಿ ದುಡ್ಡು ಬೇಕಾಗುತ್ತಲ್ಲ, ಖರ್ಚು ಕೂಡ, ಕಾಸ್ಟ್ ಆಫ್ ಕಲ್ಟಿವೇಷನ್ ಅಂತ ಏನು ಕರಿತೀವಿ, ಅನಗತ್ಯವಾಗಿ ಉತ್ಪಾದನೆ ವೆಚ್ಚವನ್ನು ಜಾಸ್ತಿ ಮಾಡಬಾರ್ದು. ಫಸಲು ಚೆನ್ನಾಗಿ ಬರಬೇಕು, ರೋಗ ನಿರೋಧಕತೆ ಶಕ್ತಿ ಆಗುತ್ತೆ. ಇದರಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ಅಂತೇಳಿ ನಾನು ಆಗಲೇ ನಾವು ಓಸಿ ಅಂತ ನಾವು ಕರಿತೀವಿ, ಆರ್ಗ್ಯಾನಿಕ್ ಕಾರ್ಬನ್ ಅಂತ. ಆ ಪರ್ಸಂಟೇಜು ನಾರ್ಮಲ್ಲಾಗಿ ಒಂದಿರಬೇಕು, ಚೆನ್ನಾಗಿರಬೇಕು ಅಂದರೆ ಭೂಮಿನಲ್ಲಿ ಕಡಿಮೆ ಇದೆ.
ಹಾಂ ಸರ್. ಹಾಂ ಸರ್. ಹ್ಞೂ.
ಸೊ ಇದನ್ನು ನಾವು ವರ್ಷ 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 ವರ್ಷಕ್ಕೆ 2 ಸಲ ಹಾಕಿದರೂ ಕೂಡ ಒಳ್ಳೆಯದೇ. ಇದು ಕನಿಷ್ಠ ವರ್ಷಕ್ಕೆ ಒಮ್ಮೆ 4ರಿಂದ 5 ಟನ್ ಇದು, ಅಥವಾ ಸಗಣಿ ಗೊಬ್ಬರ 10 ಟನ್ನು ಇದಾದರೆ 4ರಿಂದ 5 ಟನ್ ಹಾಕಿದರೆ ಆರ್ಗ್ಯಾನಿಕ್ ಕಾರ್ಬನ್ ರೈಸ್ ಆಗುತ್ತೆ. ಸೊ ನಮ್ಮ ಒಂದು ಈ ಸೂಕ್ಷ್ಮಾಣುಜೀವಿಗಳೇನು ಈಗ ಸಾಯಿಲ್ ಕೇರ್ ಅಂತ ನಾನು ಆಗಲೇ ಹೇಳಿದೆ, ಆ ಸಾಯಿಲ್ ಕೇರ್ದು ಒಂದು ನೋಡಿ, ಇದು ಇದರಲ್ಲಿ ಅಸ್ಟೋಬ್ಯಾಕ್ಟರ್ ಇವೆಲ್ಲ ಇದಾವಲ್ಲ, ಇವೆಲ್ಲ ಕೆಲಸ ಮಾಡಬೇಕು ಅಂತಂದಾಗ ಯಾವುದಾದ್ರೂ ಈ ಕೊಟ್ಟಿಗೆ ಗೊಬ್ಬರ ಅಥವಾ ಎರೆಹುಳ ಗೊಬ್ಬರ ಹಾಕಲೇಬೇಕಾಗುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹ್ಞೂ ಹ್ಞೂ.
ಈ ಈ ಏನು ಮೈಕ್ರೋಬ್ಸ್, ಸೂಕ್ಷ್ಮಾಣುಜೀವಿಗಳು ಅಂತ ಅಂದರೆ ಒಂದು ಮಿಲಿಗೆ 8 ಕೋಟಿ ಸೂಕ್ಷ್ಮಾಣುಜೀವಿಗಳು ಇರ್ತವೆ.
ಹಾಂ ಸರ್. ಒಂದು ಮೇಲೆ ಇಲ್ಲ ಸರ್?
ಒಂದು ಮಿಲಿನಲ್ಲಿ.
ಹಾಂ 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 ಹಾಂ
ಅವು ಕೆಲಸ ಮಾಡಬೇಕು ಅಂತಂದರೆ ಅವಕ್ಕೂ ಊಟ ಬೇಕು. ಇದೇ ಊಟ.
ಹಾಂ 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 ಹಾಂ
ಆ ಸೂಕ್ಷ್ಮಾಣುಜೀವಿಗಳು ಇದಿಲ್ಲ ಅಂತಂದರೆ ಭೂಮಿ ಸತ್ತೋಗಿದೆ ಅಂತೇಳಿ. ಸೊ ಭಾಳ ಇಂಪಾರ್ಟೆಂಟು ಈ ಜೀವಾಣುಗಳಿಗೆ ಇದೇ ಆಹಾರ. ಅದಕ್ಕೋಸ್ಕರ ಎಲ್ಲ ರೈತ ಬಾಂಧವರಲ್ಲಿ ನಾನು ಮನವಿ ಮಾಡೋದೇನು ಅಂತಂದರೆ, ಕೆಲವ್ರು ಹೇಳ್ತಾರೆ, ಸಾರ್ ನಾವು ಬಯೋ ಫರ್ಟಿಲೈಸರ್ಸ್ ಹಾಕಿದ್ವಿ ಕೆಲಸನೇ ಮಾಡಿಲ್ಲ ಅಂತೇಳಿ.
ಹಾಂ ಸರ್.
ರೈತರಲ್ಲಿ ಒಂದು ತಪ್ಪು ಕಲ್ಪನೆ ಇದೆ, ಈ ಬಯೋ ಫರ್ಟಿಲೈಸರ್ಸೇ ಓಲ್ ಅಂಡ್ ಸೋಲ್ ಅಂತ ಅನ್ಕೋಬಿಟ್ಟಿದ್ದಾರೆ. ಇದು ಒಂದು ಅಂಗ. ಕೊಟ್ಟಿಗೆ ಗೊಬ್ಬರ ಹಾಕಬೇಕು, ರಸಗೊಬ್ಬರಗಳು ಕಡಿಮೆ ಮಾಡಿ ಅಂತ ಹೇಳ್ತೀವಿ ನಾವು. ಕನಿಷ್ಠ 30ರಿಂದ 40% ಕಡಿಮೆ ಮಾಡಿ. ಈಗ ಯಾವುದೋ ಒಂದು ಬೆಳೆಗೆ 40 kg ಸಾರಜನಕ, 20 kg ರಂಜಕ, 20 kg potash ಅಂತಂದಾಗ 40% ಅಂತಂದಾಗ ನೀವು 30 kg ಹಾಕಿ ಸಾಕು. 10 kg ಕಡಿಮೆ ಮಾಡಿ ಸಾರಜನಕ. ಪೊಟ್ಯಾಶು ಒಂದು 10 kg, 8ರಿಂದ 10 kg ಕಡಿಮೆ ಮಾಡ್ಬೋದು. ರಂಜಕ 8, ಅಂದರೆ ರಸಗೊಬ್ಬರಗಳನ್ನು ಬಳಕೆ ಶಿಫಾರಸು ಪ್ರಮಾಣದಲ್ಲಿ ಏನಿದೆ ಅದನ್ನು ಕಡಿಮೆ ಮಾಡಬೇಕಷ್ಟೇ.
ಈಗ ನಮ್ಮದು ಇಲ್ಲೊಂದು ಪ್ರಶ್ನೆ ಬರುತ್ತೆ ಸರ್. ಅಲ್ಲಿ ನೀವು ಇಷ್ಟೊತ್ತು ಹೇಳಿದ್ರಿ, ಈ ಗೊಬ್ಬರವನ್ನು ನೀವು 5 ಟನ್ ಕೊಡಿ 1 ಎಕರೆಗೆ ಅಂತ ಹೇಳಿ ಹೇಳಿದ್ರಿ.
ಹ್ಞೂ ಹ್ಞೂ ಹ್ಞೂ
ಸಪೋಸ್ ಹೇಳಬೇಕು ಅಂದರೆ ಈಗ ಒಂದು 40,000 ರೂಪಾಯಿ ಖರ್ಚು ಬರುತ್ತೆ.
ಹ್ಞೂ ಹ್ಞೂ
ನಮ್ಮ ರೈತರು ಈ 40,000 ರೂಪಾಯಿ ಕೊಟ್ಟು ಇದನ್ನ ಯಾಕೆ ಹಾಕಬೇಕು ಅಂದು 5 ಮೂಟೆ ಗೊಬ್ಬರ ತಗೊಂಬಂದು 5,000 ರೂಪಾಯಿಂದ 10,000 ರೂಪಾಯಿ ಮುಗ್ದೋಗ್ಬಿಡುತ್ತೆ.
ಭಾಳ ಭಾಳ ಒಳ್ಳೆಯ ಪ್ರಶ್ನೆ.
ಹಾಂ ಸರ್.
ನೋಡಿ, DAP ಅಥವಾ 19-19 ಕಾಂಪ್ಲೆಕ್ಸು NPK ಅಂತ ನಾವು ಅದ್ರ ಮೇಲೆ ಹಾಕಿರ್ತೀವಿ. ಈಗ ಉದಾಹರಣೆಗೆ DAP ಏನಿರುತ್ತೆ? DAPನಲ್ಲಿ 18 kg ಸಾರಜನಕ, 46 kg ರಂಜಕ, ಎರಡೇ ಇರೋದು ಅದರಲ್ಲಿ.
100 kgಗೆ ಸರ್?
100 kgಗೆ 100 kg ಅದು 2 ಮೂಟೆ ಲೆಕ್ಕದಲ್ಲಿ.
100 kg. ಹೌದು ಹೌದು ಹೌದು.
ಅಂದರೆ ನಾವು ವೈಜ್ಞಾನಿಕವಾಗಿ ಒಂದು ಬೆಳೆಗೆ 16 ಪೋಷಕಾಂಶಗಳನ್ನು ಕೊಡಬೇಕಾಗುತ್ತೆ. 16 ಪೋಷಕಾಂಶಗಳು ಅದರಲ್ಲಿ ಇಲ್ಲ. ನೋಡಿ, ಇದರಲ್ಲಾದರೆ NPK ಇರುತ್ತೆ, ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಸಲ್ಫರ್ ಇರುತ್ತೆ, ಜಿಂಕ್ ಇದೆ, ಬೋರಾನ್ ಇದೆ, ಐರನ್ ಇದೆ, ಇವೆಲ್ಲ ಕೂಡ ಇರ್ತವೆ ಇದರಲ್ಲಿ.
ಹ್ಞೂ ಹ್ಞೂ.
ಅದಕ್ಕೆ ನಾವು ಯಾವುದೇ ನೀವು ಪ್ಯಾಕೇಜ್ ಪ್ರಾಕ್ಟೀಸ್ ನೋಡಿ, ಯಾವುದೇ ಬೆಳೆಗೆ 10 kg ಕೊಟ್ಟಿಗೆ ಗೊಬ್ಬರ ಅಂತ ಹೇಳ್ತೀವಿ. ಆಮೇಲೆ NPK ಶಿಫಾರಸು ಮಾಡ್ತೀವಿ ಬೆಳೆಗೆ, ಇದು ಇಷ್ಟಿಷ್ಟಿಷ್ಟು ಈ ಬೆಳೆಗೆ ಇಷ್ಟಿಷ್ಟು ಗ್ರಾಮು ತೋಟಗಾರಿಕೆ ಬೆಳೆಗಳಾದರೆ, ಅಥವಾ ನಮ್ಮ ಫೀಲ್ಡ್ ಕ್ರಾಪ್ಸ್ ಆದಾಗ KG ಲೆಕ್ಕದಲ್ಲಿ ಇಷ್ಟು KG ಹಾಕಬೇಕು ಅಂತ ನಾವು ಶಿಫಾರಸು ಮಾಡ್ತೀವಿ. ರಸಗೊಬ್ಬರಗಳು ಅದರ ಜೊತೆಗೆ ಇದು ಕೊಡಬೇಕು. ಅದನ್ನು ಕಡಿಮೆ ಮಾಡಿ, ಅದರಲ್ಲಿ 40% ಕಡಿಮೆ ಮಾಡಿ ಇದನ್ನು. ಇದ್ಯಾವುದೇ ರೂಪದ ರಸಗೊಬ್ಬರಗಳು ವಿಷವಸ್ತುಗಳು ಇದರಲ್ಲಿ ಇರಲ್ಲ. ಏನೋ ಕೇಳಿದ್ರಿ ಕೇಳಿ.
ನಾನು ಇತ್ತೀಚೆಗೆ ಚನ್ನಗಿರಿ ಭಾಗದಲ್ಲಿ ಒಂದು ತೋಟಕ್ಕೆ ಹೋದಾಗ pH ಅನ್ನು ಚೆಕ್ ಮಾಡಿದಾಗ pH 3, 4 ಇತ್ತು. ರೈತರನ್ನ ಕೇಳಿದೆ, ಏನಕ್ಕೆ ಈ ಥರ ಬರ್ತಿದೆ, ನೀವು ಸಾಯಿಲ್ ಟೆಸ್ಟ್ ಮಾಡಿಸಿದಿರಾ, ಏನೇನು ಬಳಸ್ತಾ ಇದ್ದೀರಾ? ಇಲ್ಲ ಸರ್, ನಾವು ಕೊಟ್ಟಿಗೆ ಗೊಬ್ಬರ ಏನು ಕೊಡಲ್ಲ, ನಮಗೆ ಕೊಟ್ಟಿಗೆ ಗೊಬ್ಬರ ಸಿಗಲ್ಲ, ಸೀಮೆ ಗೊಬ್ಬರ ಕೊಡ್ತೀವಿ. ಸೀಮೆ ಗೊಬ್ಬರ ಅಂದರೆ ಈ DAP ಆಗಿರ್ಬೋದು, 10-20 ಆಗಿರ್ಬೋದು, ಪೊಟ್ಯಾಶ್ ಆಗಿರ್ಬೋದು, ಇದನ್ನೇ ಕೊಟ್ಬಿಟ್ಟು ನಾವು ನಿರ್ವಹಣೆ ಮಾಡ್ತಿದ್ದೀವಿ ಅಂತ ಹೇಳಿದರು.
ನೋಡಿ, ಒಳ್ಳೆಯ ಪ್ರಶ್ನೆ. ಈಗ ಅದಕ್ಕೆ pH ಕಡಿಮೆ ಆಗಿರೋದು. ನಾವು ರಸಸಾರ ಅಂತ ಏನು ಕರಿತೀವಿ, ಒಂದು ಬೆಳೆಗೆ 6.5ರಿಂದ 7.5 ಇರಬೇಕು ಒಂದು ಬೆಳೆಗೆ.
ಹಾಂ ಸರ್.
ಇಲ್ಲೇನಾಗಿದೆ, 4, 5 ಅಂತಂದರೆ ಆ ಒಂದು ಭೂಮಿಯಿಂದ ಆ ಪೋಷಕಾಂಶಗಳೇನು ಗಿಡಕ್ಕೆ ಸರಬರಾಜು ಆಗಬೇಕಾಗಿರುತ್ತೆ, ಆಗಲ್ಲ. ಆ ಒಂದು ಈಗ BP ಇದ್ದಂಗೆ, ಈಗ ನಮಗೆ ಡಾಕ್ಟ್ರು ಫಸ್ಟು ಹಾಸ್ಪಿಟ್ಲಿಗೆ ಹೋದರೆ BP check ಮಾಡ್ತಾರೆ, ಹಾರ್ಟ್ ಬೀಟ್ ಎಲ್ಲ ಚೆಕ್ ಮಾಡ್ತಾರೆ.
ಮಾಡ್ತಾರೆ. ಹೌದು.
ಸೊ BP normal ಇರಬೇಕು. ಅದು ಅಬ್ನಾರ್ಮಲ್ 6.5ರಿಂದ 7.5 ಇದ್ರೇ ಪೋಷಕಾಂಶಗಳು ನಾವೇನು ಕೊಟ್ಟಿಗೆ ಗೊಬ್ಬರ ಕೊಡ್ಬೋದು ಅಥವಾ ಜೈವಿಕ ಗೊಬ್ಬರ ಕೊಡ್ಬೋದು, ರಸಗೊಬ್ಬರಗಳು ಕೊಡ್ಬೋದು, ಅವೆಲ್ಲ ಬೇರಿನ ಮುಖಾಂತರ ಗಿಡಕ್ಕೆ ಸರಬರಾಜು ಆಗುವಂಥದ್ದು. ಇಲ್ಲೇನಾಗ್ತಾ ಇದೆ, pH ಕಡಿಮೆ ಇದೆ, ಸರಬರಾಜು ಅದು ಆಸಿಡ್ ಅಂತ ನಾವು ಕರಿತೀವಿ.
ಹ್ಞೂ ಹ್ಞೂ
ಅಂತಹ ಟೈಮಲ್ಲಿ ನಾವು ಡೋಲಮೈಟ್ ಅಥವಾ ಸುಣ್ಣ ನಾವು ಸೇರಿಸ್ಬೇಕಾಗುತ್ತೆ ಭೂಮಿಗೆ. ಅದು ಸಿಗ್ತಾ ಇಲ್ಲ ಸರ್ ಎಲ್ಲ ಕಡೆ ಅಂತಂದಾಗ ಇವು ಭಾಳ. ಆವಾಗ ಅಂಥ ಟೈಮಲ್ಲಿ ಇದಕ್ಕೆ ಲಿಮಿಟೇ ಇಲ್ಲ, 4 ಟನ್ ಅಲ್ಲ 10 ಟನ್ ಕೊಡಿ, ನಿಮ್ಮ pH rice ಆಗುತ್ತೆ.
ಹಾಂ ಸರ್.
ಅದಕ್ಕೋಸ್ಕರ ಇವು ಭಾಳ ಇಂಪಾರ್ಟೆಂಟು. ಸೊ ನಾನು ಕೂಡ ರೈತರಲ್ಲಿ ಮನವಿ ಮಾಡೋದಷ್ಟೇ. ನೋಡಿ, ಇದು ಎನ್ರಿಚ್ಡ್ ಕಾಂಪೋಸ್ಟು. ನಾವು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಪದೇ ಪದೇ ಅಂತಂದಾಗ, ಕುರಿ ಗೊಬ್ಬರ ಎಲ್ಲ ಕಡೆ ಸಿಗೋದಿಲ್ಲ, ಕಾಸ್ಟ್ಲಿ ಒಂದು, ಕ್ವಾಲಿಟಿ ಇರಲ್ಲ, ಕಸ ಕಡ್ಡಿ ಎಲ್ಲ ತುಂಬಿರುತ್ತೆ ಅದರಲ್ಲಿ. ಇದು ಯಾವುದು ನಮ್ಮ ಎರೆಹುಳ ಗೊಬ್ಬರ, ಅದು ಕೂಡ ಅಷ್ಟೇ, ಎಲ್ಲ ಕಡೆ ಎಷ್ಟು ಎಲ್ಲ ರೈತರಿಗೆ ಸಿಗುವಷ್ಟು ಎಲ್ಲಿ ಸಿಗ್ತದೆ, ಸಿಗೋದಿಲ್ಲ.
ಇಲ್ಲ ಸರ್.
ಇದಾದರೆ ಕೃಷಿ ತ್ಯಾಜ್ಯಗಳನ್ನು ಒಂದು ಕಡೆ ಪುಡಿ ಮಾಡಿ ಒಂದು 5-6 ತಿಂಗಳೆಲ್ಲ ಎನ್ರಿಚ್ಮೆಂಟ್ ಮಾಡಿ ಟ್ರೈಕೋಡರ್ಮ ಸೂಡೋಮೋನಸ್ ಹಾಕಿ ಕಡಿಮೆ ರೇಟ್ಗೆ ಕೊಡ್ತಾ ಇದ್ದೀರಿ. ಸೊ ಇದು ಪ್ರೈಸು ಕೂಡ ಕಡಿಮೆ ಇವೆರಡಕ್ಕೂ ಕಂಪೇರ್ ಮಾಡಿಕೊಂಡಾಗ. ಬಟ್ ಒಂದೇನಂತಂದರೆ ರೈತರು ಬಲ್ಕಲ್ಲಿ ಪರ್ಚೇಸ್ ಮಾಡಿ, 4-5 ಜನ ರೈತರೆಲ್ಲ ಸೇರಿಕೊಂಡು ಮಾತಾಡಿಕೊಂಡು, ಯಾಕೆ ಅಂತಂದರೆ ಸಾಗಾಣಿಕೆ ವೆಚ್ಚ ನಮಗೆ ಫೀಲ್ಡಲ್ಲಿ ನಮ್ಗೆ 7 ರೂಪಾಯಿ ಬಿದ್ರೂ ಸಾಗಾಣಿಕೆ 2 ರೂಪಾಯಿ 3 ಅಲ್ಲಿ 10 ರೂಪಾಯಿ ಹಂಗಾಗಬಾರ್ದು.
ಹಾಂ ಸರ್.
ಒಟ್ಟಿಗೆ ಒಂದು 20 ಟನ್ನು ಗುಂಪಾಗಿ ರೈತರು ಚಚ್ಚಿ ತಗೊಂಡ್ರೆ ಒಳ್ಳೆ ರೇಟ್ ಅವರಿಗೆ ಅನುಕೂಲ ಆಗುತ್ತೆ.
ಹಾಂ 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 ಅನುಕೂಲ ಇದೆ.
ಹೌದು.
Okay sir, thank you. ನಮ್ಮ ನಮಸ್ಕಾರ. ನಮ್ಮ ರೈತರಿಗೋಸ್ಕರ ನೀವು ತಾವು ಇಷ್ಟೊಂದು ಉತ್ತಮವಾದ ಮಾಹಿತಿ ಕೊಟ್ಟಿದ್ದಕ್ಕೆ ತಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ನಮಸ್ಕಾರ ನಮ್ಮ ಕಡೆಯಿಂದ.
ನಮಸ್ಕಾರ ಸರ್, Thank you sir. ನೋಡಿ, ನಮಸ್ಕಾರ ರೈತ ಬಾಂಧವರೇ, ಇಷ್ಟೊತ್ತು ಡಾಕ್ಟರ್ ವೆಂಕಟರಮಣಪ್ಪರು ಕೂಲಂಕುಷವಾಗಿ ನಮ್ಮ ಸಾವಯವ ಮೂಲದ ಗೊಬ್ಬರಗಳ ಬಗ್ಗೆ, ಜೈವಿಕ ಗೊಬ್ಬರಗಳ ಬಗ್ಗೆ ತಮಗೆ ಎಲ್ಲದನ್ನು ಧಾರೆ ಎರೆದಿದ್ದಾರೆ. ಇದನ್ನು ಮನಗಂಡು ತಾವು ಈ pH ಏನು 3, 4 ಬರ್ತಿದೆಯಲ್ಲ, ಈ ರಾಸಾಯನಿಕ ಗೊಬ್ಬರಗಳನ್ನು ಕಮ್ಮಿ ಮಾಡಿ ಈ ಥರ ಗೊಬ್ಬರಗಳನ್ನು ಹೆಚ್ಚಾಗಿ ಯೂಸ್ ಮಾಡಿ ಭೂಮಿನ ಉಳಿಸಿ, ಇವತ್ತು ನಿಮ್ಮಿಂದ ಭೂಮಿ ತಾಯಿ ಉಳಿಬೇಕು ಅಂತಲ್ಲಿ ತಮ್ಮಲ್ಲಿ ಕೇಳ್ತಾ ನನ್ನ ಈ ಒಂದು ಇಂಟರ್ವ್ಯೂನ ಸಂದರ್ಶನವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮಸ್ಕಾರ.